ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. I P L playoffs ಪಂದ್ಯಗಳು ಮಳೆ ಬಂದರೆ ಏನಿದೆ ರೂಲ್ಸ್, ಅದೇ ಥರ ಆರ್ ಸಿ ಬಿ ಡೈರೆಕ್ಟ್ ಆಗಿ ಫೈನಲ್ಗೆ ಎಂಟ್ರಿ. ಅಂದರೆ ಈ ಬಾರಿ I P ಎಲ್ಗೆ ಏನಪ್ಪ ಅಂದರೆ ಮಳೆ ಬಂದರೆ, ಅಂದರೆ ಒಂದು ವೇಳೆ I P L playoffs ಪಂದ್ಯಗಳು washout ಆದರೆ ಏನಿದೆ ರೂಲ್ಸ್ಗಳಾದರೆ, ಮೊದಲಿಗೆ I P L ಎಡಿಷನಲ್ಲಿ ಏನಪ್ಪ ಅಂದರೆ ಅಂದರೆ ಹಳೆಯ ಎಡಿಷನಲ್ಲಿ ಫೈನಲ್ಗೆ ಮಾತ್ರ ರಿಸಲ್ಟ್ ಇತ್ತು. ಬಟ್ ಅದೇ ಥರ ಈ ಹೊಸ ಎಡಿಷನ್ಗೆ ಹೊಸ ರೂಲ್ಸ್ ಕೂಡ ಬಂದಿದೆ. ಬಟ್ ಪ್ಲೇ ಆಫ್ನ ಎಲ್ಲ ಪಂದ್ಯಗಳಿಗೆ ರಿಸರ್ವ್ ಡೇ ಕೂಡ ಇರ್ತಾ ಇದೆ. ಅದೇ ಥರ ನಮಗಿಲ್ಲಿ ಒಂದೂರ ಇಪ್ಪತ್ತು ನಿಮಿಷಗಳ ಕಾಲ ಅಂದರೆ ಎರಡು ಗಂಟೆ ಟೈಮಿಂಗ್ ಇರುತ್ತೆ. ಆ ಒಂದು ಟೈಮಿಂಗ್ ಒಳಗಾಗಿ ಈ ಒಂದು ಪಂದ್ಯ ಮುಗಿದರೆ ರಿಸರ್ವ್ ಡೇ ಇರೋದಿಲ್ಲ. ಬಟ್ ಆ ಒಂದು ಟೈಮಿಂಗ್ ಒಳಗಾಗಿ ಮೊದಲು ಮುಗಿಸಬೇಕೆಂಬುದು ಇಲ್ಲಿ ಪ್ಲ್ಯಾನ್ ಇದೆ. ಬಟ್ ಮುಗಿಲಿಲ್ಲ ಅಂದರೆ ಆ ಒಂದು ಪಂದ್ಯ ಮರುದಿನ ಏನಪ್ಪ ಅಂದರೆ ರಿಸರ್ವ್ ಡೇ ಇರುತ್ತೆ. ಅಂದರೆ ಒಂದೇ ಟೈಮಲ್ಲಿ ಏನಪ್ಪ ಅಂದರೆ ಅಂದರೆ ಮೇ ಇಪ್ಪತ್ತೊಂದಕ್ಕೆ K K R versus S R H ಅಹಮದಾಬಾದ್ನಲ್ಲಿದ್ದರೆ ಅದೇ ಪಂದ್ಯ ನೆಕ್ಸ್ಟ್ ಡೇ ಇರೋದು ಕೂಡ R C B versus R R play off ಪಂದ್ಯ ಅಹಮದಾಬಾದ್. ಹೀಗಾಗಿ ರಿಸರ್ವ್ ಡೇಗೆ ಸ್ವಲ್ಪ ಟೈಮಿಂಗ್ ಇದೆ. ಹೀಗಾಗಿ ಮುಂದಕ್ಕೆ ಹಾಕುವ ಸಾಧ್ಯತೆ ಕೂಡ ಎಲ್ಲನೂ ಜಾಸ್ತಿ ಇರುತ್ತೆ. ಎರಡೂ ಪ್ಲೇ ಆಫ್ ಪಂದ್ಯಗಳು ಅಹಮದಾಬಾದ್ನಲ್ಲಿ ಇರೋದ್ರಿಂದ ಕಾದು ನೋಡಬೇಕು. ಅದರ ಮೊದಲು ಏನಪ್ಪ ಅಂದರೆ ಆದ್ಯತೆ ಈಗ ಪ್ಲೇ ಆಫ್ನ ಪಂದ್ಯಗಳು ಬೇಗ ಮುಗಿಸಬೇಕೆಂಬುದು ಇರ್ತಾ ಇದೆ. ಬಟ್ ಅದೇ ಥರ ಮಳೆ ಬಂದು ಒಂದು ವೇಳೆ ರೀಶೆಡ್ಯೂಲ್ಡ್ ಅಥವಾ ಡಿಲೇ ಆದರೆ ಆ ಒಂದು ಪಂದ್ಯ ನೆಕ್ಸ್ಟ್ ಡೇ ಇಲ್ಲಿ ರಿಸರ್ವ್ ಡೇ ಕೂಡ ಇರ್ತಾ ಇದೆ. ಇದು ಹೊಸ ರೂಲ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.